ನಮಸ್ಕಾರ, ನಾನು Suma, Suma village tips and ರೆಸಿಪೀಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸ್ ಆ್ಯಂಡ್ tricks ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ರಾಗಿ ಹಸಿಟ್ಟಿರುತ್ತೆ. ರಾಗಿ ಹಸಿಟ್ಟು ಜಾಸ್ತಿ ದಿನ ಸ್ಟೋರೇಜ್ ಮಾಡಬೇಕಂದ್ರೆ ಹುಳ ಬಿದ್ದೋಗುತ್ತೆ. ಒಂದು ತಿಂಗಳಾದರೆ ಸ್ಟೋರೇಜ್ ಮಾಡ್ಬೋದು. ಜಾಸ್ತಿ ದಿನ ಇರಬೇಕು ಅಂದರೆ ಸ್ವಲ್ಪ ದಿನ ಏನಾದರೂ ಜಾಸ್ತಿ ಹಾಕ್ಸ್ಕೊಂಬಂದ್ಬಿಟ್ಟಿದ್ರೆ ಅದನ್ನೇ ಅದೇನಾದರೂ ಹಾಗೆ ಮಡಗ್ಬಿಟ್ಟಿದ್ರೆ ಹುಳ ಬಿದ್ದೋಗ್ಬಿಡುತ್ತೆ. ನೋಡಿ, ಈ ಥರ ಮಾಡಿ ನೋಡಿ, ಬಾಕ್ಸನ್ನು ತೊಳೆದ್ಬಿಟ್ಟು ಕ್ಲೀನಾಗೆಲ್ಲ ಬಿಸಿಲಿಗೆ ಒಣಗಿಸ್ಕೊಂಡಿರಬೇಕು. ನೋಡಿ, ಒಣಗಿಸ್ಕೊಂಡಿದ್ದೀನಿ ಬಾಕ್ಸು. ಈಗ ಅದಕ್ಕೆ ರಾಗಿ ಹಸಿಟ್ಟು ಜಲ್ಡಿ ಹಿಡ್ಕೊಂಡು ಅದರಲ್ಲಿ ಹಾಕ್ಕೊತ ಇದ್ದೀನಿ. ನೋಡಿ, ಅದರಲ್ಲಿ ಅರ್ಧ ಹಾಕ್ಸ್ ಹಾಕ್ಕೊತೀನಿ ಅಷ್ಟೇ ನಾನು. ನೋಡಿ, ಪಲಾವ್ ಎಲೆ ಒಂದು ಅದರಲ್ಲಿ ಹಾಕಿಬಿಟ್ಟು ಆ ಥರ ಮುಚ್ಚಿಡೋದ್ರಿಂದ ಹುಳ ಬೀಳಲ್ಲ. ಎಷ್ಟು ದಿನ ಬೇಕಾದರೂ ಇರುತ್ತೆ. ಮಿನಿಮಮ್ ಒಂದು ತಿಂಗಳ ಮೇಲೆ ಹದಿನೈದು ದಿವಸ ಬೇಕಾದರೂ ಇರುತ್ತೆ. ಇನ್ನೂ ಜಾಸ್ತಿ ದಿನ ಮಾಡ್ಕೊಳ್ತೀವಿ ಅಂದರೆ ಹುಳ ಬಿದ್ದುಬಿಡುತ್ತೆ. ನೋಡಿ ನೋಡಿ ಈಗ ಅಕ್ಕಿ ಒಂದು ತಿಂಗ್ಳಿಗಾಗೋಷ್ಟು ನಾವು ಕ್ಲೀನ್ ಮಾಡ್ಕೊಂಡಿರ್ತೀವಿ. ನಾನು ಜಲ್ಡಿ ಹಿಡ್ಕೊಂಡಿದ್ದೀನಿ. ಜಲ್ಡಿ ಹಿಡ್ಕೊಂಡು ಎಲ್ಲ ಹುಳ ಕಲ್ಲು ಎಲ್ಲ ಹಾದಾಕಿದ್ದೀನಿ. ನೋಡಿ, ಈಗ ಅದಕ್ಕೆ ಉಪ್ಪು ಸೇರಿಸ್ಕೊಬೇಕು. ಉಪ್ಪು ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಾಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ದಿನ ಮಡಗಿದ್ರೂ ಸಹ ಅದು ಹುಳ ಬೀಳೋದಿಲ್ಲ. ಮುಕ್ಕುಳ ಮತ್ತು ಹುಳ ಬೀಳುತ್ತೆ, ಬಿಳಿದು ಒಂಥರ ಹುಳ ಇರುತ್ತೆ, ಅದು ಬೀಳುತ್ತೆ. ನೋಡಿ, ಈ ಥರ ಉಪ್ಪು ಹಾಕಿ ಮಡಗೋದ್ರಿಂದ ಎಷ್ಟು ದಿನ ಬೇಕಾದರೂ ಹುಳ ಬೀಳೋದಿಲ್ಲ. ನೋಡಿ, ಈಗ ಬಾಕ್ಸ್ಗೆ ತುಂಬಿಸ್ಕೊತಾ ಇದ್ದೀನಿ ನಾನು. ಈಗ ಎಲ್ಲಾದರೂ ಊರುಗಳಿಗೆಲ್ಲ ಹೋಗ್ಬಿಟ್ಟಿರ್ತೀವಿ, ಹಾಗೆ ಇದ್ದೋಗಿರುತ್ತೆ. ಇಲ್ಲಾಂದರೆ ಎಲ್ಲ ಹಾಗೇ ಇರುತ್ತೆ. ಒಂದೊಂದು ಒಂದೊಂದು ತಿಂಗಳಲ್ಲಿ ಬೇಗ ಆಗೋಗೋದಿಲ್ಲ, ಹಾಗೇ ಇರುತ್ತೆ. ನೋಡಿ, ಆ ಥರ ಮಾಡೋದ್ರಿಂದ ಹುಳ ಬೀಳೋದಿಲ್ಲ. ನೋಡಿ, ಉಪ್ಪೆಲ್ಲ ಮಿಕ್ಸ್ ಮಾಡಿದ್ದೀನಿ. ಉಪ್ಪು ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಹುಳ ಬೀಳೋದೇ ಇಲ್ಲ. ಈಗ ಮುಚ್ಚಳ ಕ್ಲೋಸ್ ಮಾಡಿ ಎತ್ತಿಟ್ಕೊತೀನಿ. ಒಂದು ತಿಂಗಳ ಮೇಲೆ ಒಂದು ಇಪ್ಪತ್ತು ದಿವಸ, ಎರಡು ತಿಂಗಳಾದರೂ ಏನೂ ಆಗೋದಿಲ್ಲ ಉಪ್ಪು ಹಾಕಿಕ್ಕಿದ್ರೆ. ಈಗ ನೋಡಿ, ಉಪ್ಪು ಪುಡಿ ಉಪ್ಪಿರುತ್ತಲ್ವ, ಅದು ಕೈಗೆಲ್ಲ ಅಂಟ್ತಾ ಇರುತ್ತೆ ಒಂದೊಂದು ಸತಿ ಬೇಸಿಗೆ ಕಾಲದಲ್ಲಿ, ಇಲ್ಲ ಮಳೆಗಾಲದಲ್ಲೂ ಅಷ್ಟೇ ಒಂಥರ ನೀರು ಬಿಟ್ಕೊಂಡಂಗೆ ಆಗೋಗುತ್ತೆ. ನೋಡಿ, ಆ ಥರ ಒಂದು ಚಿಪ್ಪು ಹಾಕೋದ್ರಿಂದ ಕೊಬ್ಬರಿ ಚಿಪ್ಪು ಅದೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಆ ತೇವಾಂಶನೆಲ್ಲನೂ. ಆದ್ದರಿಂದ ಅದು ಕೈಗೆ ಅಂಟೋದಿಲ್ಲ, ಪುಡಿ ಪುಡಿ ಆಗಿರುತ್ತೆ. ನೋಡಿ, ಈಗ ಹುಣಸೆಹಣ್ಣು ವರ್ಷಕ್ಕಾಗುವಷ್ಟು ವರ್ಷದಲ್ಲಿ ಒಂದೇ ಸತಿ ಎಲ್ಲ ನಾವು ವರ್ಷಕ್ಕೊಂದು ಸತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಹುಣಸೆಹಣ್ಣು ಎಲ್ಲನೂ. ನೋಡಿ, ಅದು ಹುಳ ಬಿದ್ದೋಗ್ಬಿಟ್ರೆ ಇನ್ನು ವರ್ಷ ಇಡೀ ಬೇಕಾಗುತ್ತಲ್ವ, ಅದಕ್ಕೆ ಹುಣಸೆಹಣ್ಣೆಲ್ಲ ಒಯ್ದು ಬಿಸಿಲಿಗೆ ಹಾಕಿ ಬೀಜನೆಲ್ಲ ಬಿಡಿಸ್ಕೊಂಡು ಮಡ್ಕೊಂಡಿದ್ದೀನಿ. ನೋಡಿ, ಬಾಟ್ಲೆಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ಬಿಸಿಲಿಗೆ ಒಣಗಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ತಳದಲ್ಲಿ ಉಪ್ಪು ಹಾಕಬೇಕು.
ಉಪ್ಪು ಹಾಕ್ಬಿಟ್ಟು ನೋಡಿ ಹುಣಸೆಹಣ್ಣೆಲ್ಲ ಒಯ್ದುಬಿಟ್ಟು ಬೀಜ ಇಲ್ ಬೀಜ ಇರಬಾರ್ದು, ಕ್ಲೀನಾಗೆಲ್ಲ ನೋಡ್ಕೊಬೇಕು ಬೀಜ ಇದೆಯೋ ಇಲ್ವೋ ಅಂತ. ಬೀಜ ಇದ್ದರೆ ಎತ್ತಾಕಬೇಕು, ಬೀಜ ಇದ್ದರೆ ಹುಳ ಬಿದ್ದೋಗ್ಬಿಡುತ್ತೆ ನೋಡಿ. ಆ ಥರ ಎಲ್ಲ ಡಬ್ಬದೆಲ್ಲ ಹಾಕಿಬಿಟ್ಟು ನೋಡಿ ಕಡ್ಡಿ ಒಂದು ಎತ್ಕೊಂಡು ಸುಮ್ಮನೆ ಹಾಗೆ ಒಯ್ದರೆ ಸಾಕು, ಎಲ್ಲ ಒಳಗಡೆ ಚೆನ್ನಾಗಿ ಹಿಡಿಯುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ನೋಡಿ. ಆ ರೀತಿ ಎಲ್ಲ ಹಾಕಿ ಮಡಗೋದ್ರಿಂದ ಹುಳ ಬೀಳಲ್ಲ, ವರ್ಷ ಬೇಕಾದರೂ ಹಾಗೇ ಇರುತ್ತೆ ನೋಡಿ. ನಾನು ಅದೇ ರೀತಿ ತುಂಬಿಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ನಾನು ಎರಡು ಬಾಟ್ಲಿಗೇನು ತುಂಬಿಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಆ ಥರ ಒಯ್ಯೋದ್ರಿಂದ ಚೆನ್ನಾಗಿ ಇಳಿಯುತ್ತೆ ಒಳಗಡೆ. ಇನ್ನೂ ಸ್ವಲ್ಪ ಹಾಕ್ಕೋಬೋದು ಜಾಸ್ತಿ, ಆದ್ದರಿಂದ ನಾನು ಈ ಥರ ಹಾಕ್ಕೊತಾ ಇದ್ದೀನಿ ನೋಡಿ. ಎರಡು ಬಾಟ್ಲಿಗೆ ಹಾಕ್ಕೊಂಡು ಮಡ್ಕೊಂಡಿದ್ದೀನಿ ನಾನು. ಒಂದು ಬಾಟ್ಲಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ, ಇನ್ನೊಂದು ಬಾಟ್ಲಿಗೆ ಉಪ್ಪು ಹಾಕ್ಕೊಂಡಿಲ್ಲ. ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ, ಇನ್ನೊಂದಕ್ಕೆ ಉಪ್ಪು ಹಾಕ್ಕೊಂಡಿಲ್ಲ. ಯಾಕಂದರೆ ದೇವ್ರ ಸಾಮಾನು ಏನಾದರೂ ಉಜ್ಜಿದ್ರೆ ಉಪ್ಪು ಹಾಕಿದ್ರೆ ಬೇಗ ಕರೆ ಕಟ್ಟುತ್ತೆ, ಉಪ್ಪು ಹಾಕಿಲ್ಲ ಅಂದರೆ ಬೇಗ ಕರೆ ಕಟ್ಟೋದಿಲ್ಲ. ನಾನು ಆದ್ದರಿಂದ ಒಂದು ಡಬ್ಬಾಗೂ ಉಪ್ಪು ಹಾಕಿದ್ದೀನಿ, ಇನ್ನೊಂದು ಡಬ್ಬಾಗೂ ಉಪ್ಪು ಹಾಕಿಲ್ಲ ನೋಡಿ. ನಾವು ದೇವ್ರ ಸಾಮಾನೆಲ್ಲ ದೇವ್ರ ಮೆರವಣಿಗೆ ದೇವರೆಲ್ಲ ಇದೆ, ಅದನ್ನು ಉಜ್ಜುತ್ತೀವಿ, ಆದ್ದರಿಂದ ನಾನು ಉಪ್ಪು ಹಾಕಿಲ್ಲ ಒಂದು ಡಬ್ಬಗೆ. ಕಪ್ಪಗಾದರೂ ಪರವಾಗಿಲ್ಲ, ಉಪ್ಪು ಹಾಕಿಲ್ಲ ಅಂದರೆ ಕೊಳೆ ಇದು ಮಚ್ಚೆ ಎಲ್ಲ ಏನು ಕಟ್ಟೋದಿಲ್ಲ ಉಪ್ಪು ಹಾಕಿಲ್ಲ ಅಂದರೆ. ಅದಕ್ಕೆ ನಾನು ಉಪ್ಪು ಹಾಕಿಲ್ಲ, ಹಾಗೆಯೇ ಡಬ್ಬಿಗೆ ಹಾಕ್ಕೊಂಡಿದ್ದೀನಿ ನೋಡಿ.